ನಮಸ್ಕಾರ, Vijayashakti Newsಗೆ ಸ್ವಾಗತ. ರಾಯಬಾಗ್ ತಾಲೂಕಿನ ಅಳಗವಾಡಿ ಗ್ರಾಮದಲ್ಲಿ ಮಂಜುನಾಥ್ ವೈನ್ಸ್ CL2ದಲ್ಲಿ ಅಕ್ರಮ ಮದ್ಯ ಮಾರಾಟ, ಶಾಲಾ ಕಾಲೇಜುಗಳು ಬಾಗಿಲು ತೆಗೆಯುವ ಮುಂಚೆನೆ ಬೆಳ್ಳಂಬೆಳಗ್ಗೆ ಬಾರ್ ಬಾಗಿಲು ತೆಗೆದಿರುತ್ತಾರೆ. ಬಾರ್ ಮ್ಯಾನೇಜರ್ ಕೇಳಿದರೆ ಕಾನೂನು ತಿಳಿಯದೆ ಉಡಾಫೆ ಉತ್ತರ ಕೊಟ್ಟಿರುತ್ತಾನೆ. ಇದಕ್ಕೆ ಸಂಬಂಧಪಟ್ಟ ಅಬಕಾರಿ ಅಧಿಕಾರಿಗಳು, ಅಬಕಾರಿ ಸಚಿವ, ಡಿಸಿ ಮತ್ತು ಸಿಪಿಐ ಏನು ಕೆಲಸ ಮಾಡುತ್ತಿದ್ದಾರೆ? ಅಧಿಕಾರಿಗಳು ತಪ್ಪಿತಸ್ಥರ ವಿರುದ್ಧ ಸೂಕ್ತವಾದ ಕಾನೂನು ಕ್ರಮ ಕೈಗೊಳ್ಳುತ್ತಾರಾ ಅಂತ ಕಾದು ನೋಡಬೇಕಿದೆ. ವರದಿಗಾರರು ಕಿರಣ್ ಕಾಂಬ್ಳೆ, ರಾಯಬಾಗ್ ತಾಲೂಕ್, Vijayashakti News.
ಏನು
ಈ ಬಾರ್ ರೀ?
ಬಾರ್?
ಹಾಂ ರೀ.
ಬಾರ್ ವೈನ್ ಶಾಪ್ ಇದ್ರಿ.
CL2 ಅನ್ರಿ?
ಹಾಂ.
CL2 timing rules ಏನೈತೆ ರೀ?
ಟೈಮ್ 10ರ ಮುಂದೆ.
10ರ ಮುಂದೆ ಅದ್ರ ಟೈಮ್ ಎಟ್ಟಾಗೈತೆ ರೀ?
ಈಗ ಕಸದ ಹೋಗೋ ಬರ್ಲ, ಕಸದ ಹೋಗ್ಬೇಕು, ಎಲ್ಲ ನೋಡ್ಕೋಬೇಕು.
ಅದ ಟೈಮ್ ಎಟ್ಟಾಗೈತೆ ರೀ ಈಗ?
ಟೈಮ್ ಇಟ್ಟು 1:30 ಆಗಿರ್ಬೇಕು ರೀ.
ನೀವು 8:30ಗೆ ಹೆಂಗೆ ತೆಗಿತೀರಿ ನೀವು?
ಇಲ್ಲ, ಕಸದ ಹಳ್ಳಿ ಹೋಗಿಲ್ಲ ಸ್ವಚ್ಛಗೆ.
ಕಸ ಅದು ಹುಡುಕ್ಬೇಕಾದ್ರೆ ಒಂದು 10 ನಿಮಿಷ ಟೈಮಿಂಗ್ ತೊಗೋಬೇಕ್ರಿ, ಒಂದು 5 ನಿಮಿಷ ಟೈಮಿಂಗ್ ತೊಗೋಬೇಕ್ರಿ. ಟೈಮ್ 8:30ಗೆ ತೆಗೆದು ಅಂದ್ರೆ ಶಾಲಾ ಕಾಲೇಜ್ಗಳು ಮಕ್ಳು ಇನ್ನ ಶಾಲೆಗೆ ಹೋಗಕ್ಕಿಂತ ಮುಂಚೆನೇ ನೀವು ಬಾರ್ಗಳು ತಗೊಂಡ್ ಕೂತ್ರ ಗತಿ ಹೆಂಗೆ ರೀ?
ನಾಳೆ ತೆಗಿ.
ಹಾಂ ರೀ.
ನಾಳೆ ತೆಗಿತು ನೋಡ್ರಿ, ನಾಳೆ ಲಾಕ್.
ನಾಳೆ ಹಿಡ್ದು ಅಲ್ರಿ, ಇದು ದಿನ ಇದ ಹಾಡೈತ್ರಿ ಇದು.
ಇಲ್ಲ ರೀ.
ಇದ್ರ ಮಾಲಕರು ಯಾರು ರೀ?
ಇದು ಚಿದಾನಂದ ಕಶೆಟ್ರಿ.
ಹಾಂ ರೀ.
ಚಿದಾನಂದ ಕಶೆಟ್ರಿ.
ಚಿದಾನಂದ ಕಶೆಟ್ಟಿ ರೀ.
ಹಾಂ.
ಯಾವ್ರ ಅವ್ರಿ?
ಹರಿಯರ್ ರೀ.
ಹರಿಗಿರಿ ಅವ್ರಿ. ಆಯ್ತು.